Hey guys, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ನಾನು ಇವತ್ತು ಯು ಐ ಸಿನಿಮಾನ ನೋಡ್ಕೊಂಡು ಬಂದಿದ್ದಾಯ್ತು. ಸೊ ಕೆಲವಾರು ಪ್ರಶ್ನೆಗಳು ಮತ್ತೆ ಆಕ್ಚುಲಿ ಜನಗಳಿಗೆ ತುಂಬಾ ಹೆಚ್ಚು ಪ್ರಶ್ನೆಗಳಿವೆ. ಯು ಐ ಮೂವಿ ನೋಡೋದಕ್ಕೆ ಹೇಗಿದೆ, ಉಪೇಂದ್ರ ಅವರು ಮತ್ತೆ ಕಮ್ ಬ್ಯಾಕ್ ಮಾಡಿದ್ರ, ಮೂವಿ ಯಾವ ರೀತಿ ನಮ್ಮ ಉಪೇಂದ್ರ ಅವರು ತಗೊಂಡೋಗಿದ್ರೆ, ಮತ್ತೆ ತಲೆಗೆ ಹುಳ ಬಿಡ್ತಾರ ಅಂತ ಪ್ರಶ್ನೆಗಳು ತುಂಬಾ ಅನೇಕ ಜನರು ಕೇಳಿದುಂಟು. ನಾನು ಮೂವಿನ ನೋಡ್ಕೊಂಡು ಆಚೆ ಬಂದಾಗ್ಲೂ ಕೂಡ ನನ್ನನ್ನ ಪರ್ಟಿಕ್ಯುಲರ್ ಆಗಿ ಜನ ಕೇಳಿದುಂಟು ಮೂವಿ ಹೇಗಿದೆ ಅಂತ. ನನ್ನನ್ನೊಬ್ನೇ ಅಲ್ಲ, ಆಚೆ ಬಂದಂತ ಜನಗಳಿಗೆಲ್ಲರಿಗೂ ಆ, ಜನಗಳಿಗೆ ಜನಗಳಿಗೆ ಆ, ಅವರೇ ಇಂಡಿವಿಜುವಲ್ ಆಗಿ ಆ, ಮುಂದೆ ಬಂದು ಮೂವಿ ಚೆನ್ನಾಗಿದೆಯಾ ಇಲ್ವಾ ಅಂತ ಆ, ಕೇಳುವಂತ ಪ್ರಶ್ನೆಗಳಿಗೆ ಜನ ಆ, ತುಂಬಾ ಉತ್ಸಾಹ ತೋರಿಸ್ತಿದ್ರು ಮತ್ತೆ ಕ್ಯೂರಿಯಾಸಿಟಿ ತುಂಬಾ ಬಿಲ್ಡ್ ಮಾಡಿದೆ ಈ ಒಂದು ಸಿನಿಮಾ. ಹೌದು, ಆ, ಉಪೇಂದ್ರ ಅವರು ಮತ್ತೆ ಕಮ್ ಬ್ಯಾಕ್ ಮಾಡಿದ್ರ ಇಲ್ವಾ, ಮತ್ತೆ ಅವ್ರ ಮೂವಿ ಯಾವ ರೀತಿ ಪೋರ್ಟ್ರೇ ಮಾಡಿ ತೋರಿಸಿದ್ರೆ, ಈ ಮೂವಿಲಿ ಏನೇನೆಲ್ಲ ಇದೆ, ಟೀಸರ್ ಅಲ್ಲಿ ಇದ್ದಾಗೆ ಮತ್ತೆ ಟ್ರೈಲರ್ ಅಲ್ಲಿ ಇದ್ದಾಗೆ ಆ, ಈ ಮೂವಿಲಿ ಇದೆಯಾ ಇಲ್ವಾ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಈ ವಿ- ಈ ಒಂದು ವಿಡಿಯೋನ ಶುರು ಮಾಡೋಣ. ಆ, ಹೌದು, ನಾನು ಈ ಒಂದು ಮೂವಿನ ಕಂಪ್ಲೀಟ್ ಆಗಿ ನೋಡಿರೋದುಂಟು. ಸೊ ನನಗೆ ಈ ಮೂವಿ ತುಂಬಾ ಇಷ್ಟ ಆಯ್ತು. ಮತ್ತೆ ಡೈಲಾಗ್ ಡೆಲಿವರೀಸ್ ಆಗಿರ್ಬೋದು, ಮೆಚುರಿಟಿ ಟಾಕ್ಸ್ ಆಗಿರ್ಬೋದು, ಮೆಚುರಿಟಿ ಮೆಚುರಿಟಿಯಿಂದ ಬಿಲ್ಡ್ ಮಾಡಿರುವಂತ ಡೈಲಾಗ್ಸ್ ಆಗಿರ್ಬೋದು, ತುಂಬಾ ಜನಕ್ಕೆ ಇಷ್ಟ ಆಗುತ್ತೆ. ಆ, ಪ್ರತಿಯೊಂದು ಡೈಲಾಗ್ಸ್ಗಳಿಗೂ ಕೂಡ ಆ, ಜನ ಮೆಚ್ಚುಗೆನ ವ್ಯಕ್ತಪಡಿಸ್ತಿದ್ರು. ಸೊ ಅದರಲ್ಲಿ ನನಗೆ ಒಂದೆರಡು ಡೈಲಾಗ್ ತುಂಬಾ ಇಷ್ಟ ಆಯ್ತು. ಯಾವ್ದಪ್ಪ ಅಂದ್ರೆ, ಹಣ್ಣು ಕಚ್ಚೋದಕ್ಕಿಂತ ಮುಂಚೆ ಹೆಣ್ಣು ಬಿಚ್ಚೋದಕ್ಕಿಂತ ಮುಂಚೆ ಬೆಲೆ ಜಾಸ್ತಿ. ಸೊ ಇದೊಂದು ಡೈಲಾಗು. ಇನ್ನೊಂದು ಡೈಲಾಗ್ ಏನಪ್ಪಾ ಅಂದ್ರೆ, ಅಧಿಕಾರಕ್ಕಿಂತ ಆ, ಹ, ಅಂದ್ರೆ ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಆ, ಬೆಲೆ ಜಾಸ್ತಿ ಅಂತ ಕೂಡ ಉಪೇಂದ್ರ ಅವರು ಈ ಒಂದು ಆ, ವಿಭಿನ್ನವಾದ ಡೈಲಾಗ್ಸ್ ಗಳನ್ನ ಬರೆದಿರುವಂತದ್ದು ನನಗೆ ತುಂಬಾ ಇಷ್ಟ ಆಯ್ತು. ಅಂದ್ರೆ ಹಣ್ಣು ಕಚ್ಚೋ ಕಚ್ಚು ತಿಂದ್ರೆ ಎರಡು ನಿಮಿಷದ ಸುಖ, ಮತ್ತೆ ಹೆಣ್ಣು ಬಿಚ್ಚಿದ್ರು ಕೂಡ ಎರಡು ನಿಮಿಷದ ಸುಖ. ಸೊ ಈ ಒಂದು ಆ, ತಲೆನಲ್ಲಿ ಇಟ್ಕೊಂಡು ಉಪೇಂದ್ರ ಅವರು ತುಂಬಾ ಅಚ್ಚುಕಟ್ಟಾಗಿ ಈ ಮೂವಿಗೆ ಸೂಟ್ ಆಗೋ ರೀತಿಯಲ್ಲಿ ಡೈಲಾಗ್ಸ್ ಗಳನ್ನ ಬರ್ದಿರುವಂತದ್ದು ನನಗೆ ತುಂಬಾ ಇಷ್ಟ ಆಯ್ತು. ಸೊ ಹೌದು, ಆ, ಜನರ ರಿವ್ಯೂ ಬರ್ತಿರುವಂತದ್ದು ಏನಪ್ಪಾ ಅಂದ್ರೆ, ಫಸ್ಟ್ ಸ್ಟಾರ್ಟಿಂಗ್ ಇಪ್ಪತ್ತು ನಿಮಿಷ ನಮ್ಗೆ ವಾರ್ನಿಂಗ್ ಕೊಟ್ಟಿರುವಂತದ್ದು ಉಪೇಂದ್ರ ಅವರು, ನೀವೇನಾದ್ರೂ ಫುಲ್ ಆಗಿದ್ರೆ ಈ ಮೂವಿನ ಫುಲ್ ಆಗಿ ನೋಡಿ, ಆ, ನೀವೇನಾದ್ರೂ ಇಂಟೆಲಿಜೆಂಟ್ ಆಗಿದ್ರೆ ಈ ಮೂವಿಯಿಂದ ಎದ್ದೋಗಿ. ಮತ್ತೆ ಏಯ್ಟೀನ್ ಪ್ಲಸ್ ನ ಯಾವ ರೀತಿ ತೋರಿಸ್ಬೇಕು ಅಂತ ಕೂಡ ಉಪೇಂದ್ರನ ನೋಡಿ ಕಲಿಬೇಕು. ಅಷ್ಟು ಚೆನ್ನಾಗಿ ಬಿಲ್ಡ್ ಮಾಡಿ ತೋರಿಸಿರುವಂತದ್ದು. ಏಯ್ಟೀನ್ ಪ್ಲಸ್ ಮಾತಾಡ್ತಿದ್ರು ಕೂಡ ಅದು ನನ್ಗೆ ಏಯ್ಟೀನ್ ಪ್ಲಸ್ ಅಂತ ಅನ್ಸೋದಿಲ್ಲ. ಅಷ್ಟು ಚೆನ್ನಾಗಿ ಮನವರಿಕೆ ಮಾಡಿ ಈ ಮೂವಿಲಿ ಏಯ್ಟೀನ್ ಪ್ಲಸ್ ನ ಬಳಸ್ಕೊಂಡಿರುವಂತದ್ದು. ಏಯ್ಟೀನ್ ಪ್ಲಸ್ ಅಂದ್ರೆ ಬರೀ ಟಾಕ್ಸ್ ಮಾತ್ರ ಅಲ್ಲ, ಆ, ಬರುವಂತ ಶಬ್ದಗಳು ಕೂಡ ಏಯ್ಟೀನ್ ಪ್ಲಸ್ ಆಗಿರ್ತವೆ. ಅದಕ್ಕೆ ಆ, ಒಬ್ರೇ ನೋಡುವಾಗ ಹೆಡ್ಫೋನ್ ಅಂತ ಆ, ಬಳಸ್ತಾರೆ ಉಪೇಂದ್ರ ಅವರು. ಮತ್ತೆ ಅದು ನ್ಯಾಚುರಲ್ ಪ್ರೋಸೆಸ್ ಆಯ್ತಾ. ಆ, ಪ್ರತಿಯೊಂದನ್ನು ಕೂಡ ಉಪೇಂದ್ರ ಅವರು ಇಲ್ಲಿ ಸ್ಪಷ್ಟವಾಗಿ ತಿಳಿಸಿರುವಂತದ್ದು. ಈ ಮೂವಿ ಸ್ಟಾರ್ಟಿಂಗ್ ಇಪ್ಪತ್ತು ನಿಮಿಷ, ಆ ಅಂದ್ರೆ ನಾವು ಇವಾಗ ಮೂವಿ ಈ ಒಂದು ಯು ಐ ಮೂವಿನ ನೋಡಿ ಯಾವ ರೀತಿ ಬೇರೆಯವ್ರಿಗೆ ಹೋಗಿ ರಿವ್ಯೂ ಕೊಡ್ತೀವಲ್ಲ, ಸೊ ಮತ್ತೆ ಯಾವ ರೀತಿ ತಲೆಗೆ ಹುಳ ಬಿಡ್ಕೊಂತೀವಿ, ಪ್ರತಿಯೊಂದನ್ನು ಕೂಡ ಮೂವಿ ಇಪ್ಪತ್ತು ನಿಮಿಷದಲ್ಲಿ ಉಪೇಂದ್ರ ಅವರು ತೋರಿಸಿರುವಂತದ್ದು.
ನಮ್ಗೆ ಸ್ವಲ್ಪ ಫನ್ ರೀತಿಲಿ ಅನ್ಸುತ್ತೆ, ಮತ್ತೆ ಸ್ವಲ್ಪ ತಲೆಗೆ ಹುಳ ಬೀಳುತ್ತೆ. ಅಲ್ಲ, ಟ್ರೈಲರ್ ಟೀಸರ್ ಅಲ್ಲಿ ತೋರಿಸಿರೋದೇ ಬೇರೆ, ಉಪೇಂದ್ರ ಅವರು ಇಲ್ಲಿ ಇಪ್ಪತ್ತು ನಿಮಿಷ ತೋರಿಸ್ತಿರೋದೇ ಬೇರೆ. ಸೊ ನಮ್ಗೆ ತಲೆಗೆ ಹುಳ ಯಾವ ರೀತಿ ಬೀಳುತ್ತೆ ಅಂದ್ರೆ, ಓ ಮೋಸ್ಟ್ಲಿ ಪ್ರಾಬಬ್ಲಿ ಈ ಇಪ್ಪತ್ತು ನಿಮಿಷ ತರನೇ ಫುಲ್ ಮೂವಿನೇ ಇರ್ಬೋದೇನೋ ಅಂತ ಸ್ವಲ್ಪ ಕ್ಯೂರಿಯಾಸಿಟಿ ಡೌನ್ ಆಗುತ್ತೆ. ಇದಾದ ನಂತರ ಆಕ್ಚುಯಲ್ ಮೂವಿ ಸ್ಟಾರ್ಟ್ ಆಗಿರುವಂತದ್ದು ನನಗೆ ಪರ್ಟಿಕ್ಯುಲರ್ಲಿ ಆ ಮೂವಿಲಿ ಬಂದಂತ ಸನ್ನಿವೇಶಗಳು, ಪಾತ್ರಗಳು ನನ್ಗೆ ತುಂಬಾ ಇಷ್ಟ ಆಯ್ತು. ಈ ಮೂವಿ ಬಂದು ಟೂ ತೌಸಂಡ್ ಫೋರ್ಟಿಲಿ ಯಾವ ರೀತಿ ಇರುತ್ತೆ ಅಂತ. ಹೌದು, ಉಪೇಂದ್ರ ಅವರು ಮಾಡಿರುವಂತಹ Upendra movie, A movie, super movie ಒಂದು ಕ್ಷಣ ಹಿಂಗೆ ಬಂದು ಚಪ್ಲಿ ಹೊಡೆದೋಗಂಗಾಗುತ್ತೆ ಆ ರೀತಿ ಈ ಮೂವಿನ. ಅದರಲ್ಲೂ ಕೂಡ ಆ ಒಂದೊಂದು ಸನ್ನಿವೇಶಗಳು ಈ ಮೂವಿಲಿ ತೋರಿಸಿರುವಂತದ್ದು. ಅಂದ್ರೆ ಉಪೇಂದ್ರ ಅವರು ಡೈರೆಕ್ಟ್ ಮಾಡಿರುವಂತ ಮೂವೀಸ್ಗಳ ಸನ್ನಿವೇಶನೂ ಕೂಡ ಈ ಮೂವಿಲಿ ಇದೆ. ಆ ನಾನೇಂತ ಕೇಳಿದೆ ಅಂದ್ರೆ, ಹೌದು, ಸೂಪರ್ ಫಿಲಮ್ ಅಲ್ಲಿ ನಿಮ್ಮೆಲ್ಲರೂ ತೀರಿಗೆ ಉಪೇಂದ್ರ ಅವರು ಕ್ಲೈಮ್ಯಾಕ್ಸ್ ನಲ್ಲಿ ಒಂದ್ ರೀತಿ ವಿಭಿನ್ನವಾಗಿ ತೋರಿಸಿರ್ತಾರೆ. ಅಂದ್ರೆ ಟೂ ತೌಸಂಡ್ ತರ್ಟಿ ನಮ್ಮ ಒಂದು ಇಂಡಿಯಾ ಈ ರೀತಿ ಬಿಲ್ಡ್ ಆಗುತ್ತೆ ಅಂತ. ಸೊ ಈಗ ಈ ಮೂವಿಲಿ ಟೂ ತೌಸಂಡ್ ತರ್ಟಿ ಫಾರ್ಟಿಗೆ ನಮ್ಮ ಮೂ ಅಂದ್ರೆ ನಮ್ಮ ಒಂದು ಭೂಮಿ ಈ ಯಾವ ರೀತಿ ನಾಶ ಆಗುತ್ತೆ, ನಮ್ಮ ಒಂದು ಇಂಡಿಯಾ ಯಾವ ರೀತಿ ನಾಶ ಆಗುತ್ತೆ, ಯಾವ್ಯಾವ್ದ್ರ ಮೇಲೆ, ಜಾತಿ ಮೇಲೆ, ಧರ್ಮ ಮೇಲೆ, ಸೊ ಹೆಣ್ಣು ಮಣ್ಣು ಮಣ್ಣು ಇವೆಲ್ಲದ್ರ ಮೇಲೆ ಯಾವ ರೀತಿ ನಮ್ಮ ನಮ್ಮನ್ನ ನಾವೇ ನಾಶ ಮಾಡ್ಕೊಂತೀವಿ, ಮತ್ತೆ ಸತ್ಯನ ಯಾವ ರೀತಿ ನಂಬ್ತೀವಿ, ಆ ಸುಳ್ಳಿ ಸುಳ್ಳಿಗೆ ಎಷ್ಟು ಪ್ರಾಮುಖ್ಯತೆ, ಮೋಸಕ್ಕೆ ಎಷ್ಟು ಪ್ರಾಮುಖ್ಯತೆ, ಆ ಪ್ರತಿಯೊಂದನ್ನು ಕೂಡ ಪ್ರತಿಯೊಂದು ಸಣ್ಣ ಸಣ್ಣ ತುಣುಕುಗಳನ್ನು ಕೂಡ ಉಪೇಂದ್ರ ಅವರು ಹೈಲೈಟ್ ಮಾಡಿ ತೋರಿಸುವಂಥದ್ದು ನಮ್ಗೆ ಇಲ್ಲಿ ಕಂಡು ಬರುತ್ತೆ. ಸೊ ಇಲ್ಲಿ ಉಪೇಂದ್ರ ಅವರು ಎರಡು ಡೈವರ್ಷನ್ ಅಲ್ಲಿ ಆ ಸಿನಿಮಾನ ಹೇಳೋದಕ್ಕೆ ಕೊಟ್ಟಿರುವಂತದ್ದು, ಒಂದು ಪ್ರತು ಪ್ರಕೃತಿನ ಇಟ್ಕೊಂಡು, ಇನ್ನೊಂದು ಪ್ರಕೃತಿ ಎನ್ನುವಂತ ಹೆಣ್ಣಿನ ಇಟ್ಕೊಂಡು. ಹೌದು, ಪ್ರಕೃತಿನ ಯಾವ ರೀತಿ ನಾಶ ಮಾಡ್ತಿದೀವಿ ನಾವು? ಹೌದು, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿರ್ಬೋದು, ಮರ ಕಟ್ ಮಾಡೋದಾಗಿರ್ಬೋದು, ಆ ಮತ್ತೆ ಬೇರೆ ಬೇರೆ ಪ್ರೋಸೆಸ್ಗಳಿಂದ ನಮ್ಮ ಒಂದು ಭೂಮಿನ ನಾವೇ ನಾಶ ಮಾಡ್ಕೊಂತಿರುವಂಥದ್ದು ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ ಪ್ರಕೃತಿ ಎನ್ನುವಂತ ಹೆಣ್ಣಿನ ಮೇಲೆ ಆಕೆ ಆ ತಾವಾಗೆ ಅಂದ್ರೆ ತನ್ನ ಪಾಡಿಗೆ ತಾನಿದ್ದಂತ ಮಹಿಳೆಯ ಮೇಲೆ ಯಾವ ರೀತಿ ಅತ್ಯಾಚಾರ ಎಸಗ್ತಾರೋ, ಸೊ ಆ ರೀತಿ ಪ್ರಕೃತಿ ಎನ್ನುವಂತ ಹೆಣ್ಣಿನ ಮೇಲೆ ತೋರಿಸಿರುವಂಥದ್ದು. ಇವೆರಡು ದೌರ್ಜನ್ಯದಲ್ಲಿ ಇಬ್ರು ಮಕ್ಕಳು ಉಡ್ಕೊಂತಾರೆ. ಅಂದ್ರೆ ಪ್ರಕೃತಿಗೆ ಇಬ್ರು ಮಕ್ಕಳು ಉಡ್ಕೊಂತಾರೆ, ಅದೇ ಸತ್ಯ ಮತ್ತೆ ಕಲ್ಕಿ ಅಂತ ಕಲ್ಕಿ ಅಂತ. ಸತ್ಯ ಬಂದು ಸತ್ಯದ ದಾರಿಯಲ್ಲಿ ನಡೀತಾ ಇರ್ತಾನೆ, ಮತ್ತೆ ಸತ್ಯಗಳನ್ನ ಹೇಳ್ತಾನೆ, ಆ ಜನಗಳ ಮನವರಿಕೆ ಚೇಂಜ್ ಮಾಡಿಸ್ತಾನೆ, ಮತ್ತೆ ಪಾಸಿಟಿವ್ ಅಲ್ಲಿ ಬಿಲ್ಡ್ ಮಾಡ್ತಾನೆ. ಸೊ ಕಲ್ಕಿ ಬಂದು ಯಾವ್ದಕ್ಕೂ ಆ ಹಿಂದೆ ಮುಂದೆ ನೋಡದೆ ಆ ನಾಶ ಮಾಡುವಂತ ಆತ. ಅಂದ್ರೆ ತಮ್ಮ ತಾಯಿಗೆ ಆದಂತ ಒಂದು ನೋವನ್ನ ಇಟ್ಕೊಂಡು ಪ್ರಕೃತಿ ಪ್ರಕೃತಿನ ಯಾವ ರೀತಿ ನಾಶ ಮಾಡ್ತಾನೆ ಅನ್ನುವಂಥದ್ದು ಕಲ್ಕಿ. ಸೊ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ ಕಲ್ಕಿ, ಆ ಅದೇ ಸತ್ಯಯುಗನ ಅಂದ್ರೆ ಕಲಿಯುಗನ ಅಂತ್ಯ ಮಾಡೋಣ ಅಂತ. ಸೊ ಈ ಒಂದು ನಿಟ್ಟಿನಲ್ಲಿ ಉಪೇಂದ್ರ ಅವರು ಈ ಒಂದು ಸ್ಟೋರಿನ ಬಿಲ್ಡ್ ಮಾಡಿರುವಂತದ್ದು. ಸತ್ಯಕ್ಕೆ ಸಾವಿಲ್ಲ ಅಲ್ಲ, ಸತ್ಯಕ್ಕೆ ಈ ಮೂವಿ ಸಾವು ಬರುತ್ತೆ, ಮತ್ತೆ ಮೋಸಕ್ಕೆ ಜಯ ಸಿಗುತ್ತೆ.
ಆ ಅಂದ್ರೆ ಉಪೇಂದ್ರ ಅವರು ಏನು ಮೂರು ಟೀಸರ್ಗಳು ಬಿಟ್ರಲ್ಲ, ಅದ್ರ ಪ್ರಕಾರನೇ ಈ ಮೂವಿ ನಡ್ಕೊಂಡು ಹೋಗುತ್ತೆ. ಆ, ಎಲ್ಲೂ ಕೂಡ ಈ ಅಂದ್ರೆ ಆ ಒಂದು ಟೀಸರ್ ಇಲ್ಲದೆ ಇರೋದು ಆ, ಈ ಮೂವಿಲಿ ಇಲ್ಲ ಅಂತಲ್ಲ. ಟೀಸರ್ ಅಲ್ಲಿ ಯಾವ ರೀತಿ ತೋರಿಸಿದಾರೋ ಅದೇ ರೀತಿ ಈ ಮೂವಿಲಿ ಕೂಡ ತೋರಿಸಿರುವಂತದ್ದು ನಮ್ಗೆ ಹೈಲೈಟ್ ಆಗಿ ಕಾಣುತ್ತೆ. ಸೊ ಇದೆಲ್ಲ ಬಿಟ್ಟು ಹೌದು, ಸಾಂಗ್ಸ್ ವಿಚಾರಕ್ಕೆ ಹೋದ್ರೆ ಸಾಂಗ್ಸ್ಗಳು ಕೂಡ ತುಂಬಾ ಚೆನ್ನಾಗಿದೆ. ಫಸ್ಟ್ ಸಾಂಗ್ ಸ್ವಲ್ಪ ಡೆಲ್ ಅಂತ ಅನ್ಸುತ್ತೆ, ಎರಡನೇ ಸಾಂಗು ಚೀಪ್ ಚೀಪ್ ಮತ್ತೆ ಟ್ರೋಲ್ ಟ್ರೋಲ್ ಸಾಂಗ್ ಆಗಿರ್ಬೋದು, ಮತ್ತೆ ಚೀಪ್ ಚೀಪ್ ಸಾಂಗು ಪ್ರೋಮೋ ಅಷ್ಟೇ ಬಿಟ್ಟಿದ್ರು. ಅದು ಸ್ವಲ್ಪ ಯಾವುದೋ ಒಂದು ಕಾರಣಾಂತರಗಳಿಂದ ಅದು ಮೂವಿ ಅಂದ್ರೆ ಆ ಒಂದು ಸಾಂಗ್ ಯೂಟ್ಯೂಬ್ ನಲ್ಲಿ ಬಿಡೋದಕ್ಕಾಗಿರ್ಲಿಲ್ಲ. ಬಟ್ ಈ ಮೂವಿಲಿ ಫುಲ್ ಆಗಿ ನೀವು ಆ ಒಂದು ಚೀಪ್ ಚೀಪ್ ಅನ್ನುವಂಥ ಸಾಂಗ್, ಅಂದ್ರೆ ನಂದು ತುಂಬಾ ದೊಡ್ಡದು ಆ ನಿಂದು ತುಂಬಾ ಚಿಕ್ಕದು ಅನ್ನುವಂಥ ಸಾಂಗು ಈ ಮೂವಿಲಿ ನೋಡೋದಕ್ಕೆ ಸಿಗುತ್ತೆ. ಸೊ ಇದು ಆ ಒಂದು ಸಾಂಗ್ ಒಂದು ಮೇನ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೌದು, ಆ ಕಲ್ಕಿ ಮತ್ತೆ ಸತ್ಯ ಇಬ್ರು ಎದುರು ಬದುರು ಆದಾಗ ಸೋಲುವಂಥದ್ದು ಸತ್ಯ ಅಷ್ಟೇ. ಅಂದ್ರೆ ಸತ್ಯ ಸತ್ಯದ ದಾರಿಯಲ್ಲಿ ಕರ್ಕೊಂಡು ಹೋದಾಗ ಆ ಸತ್ಯನ ನಂಬಿರುವಂತಾರೆ ಸತ್ಯನ ಕೊಲೆ ಮಾಡ್ತಾರಲ್ಲ, ಸೊ ಆ ರೀತಿ ಈ ಈ ಒಂದು ಮೂವಿಲಿ ಉಪೇಂದ್ರ ಅವರು ಸತ್ಯನ ಪೋರ್ಟ್ರೇ ಮಾಡಿ ತೋರಿಸುವಂಥದ್ದು ತುಂಬಾ ಚೆನ್ನಾಗಿ ಬಂದಿದೆ. ಸೊ ನಾನು ಇಲ್ಲಿ ಏಂತಕ್ಕೆ ಮೂವಿನ ಮೈನ್ ಮೈನ್ ಪಾಯಿಂಟ್ಸ್ ಹೇಳ್ತಾ ಇಲ್ಲ ಅಂದ್ರೆ, ನಾನು ಹೇಳ್ಬಿಟ್ರೆ ಅದು ನಿಮ್ಗೆ ಆ ಕ್ಲೂ ಕೊಟ್ಟಂಗೆ ಆಗ್ಬಿಡುತ್ತೆ, ಮತ್ತೆ ನೀವೆಲ್ಲ ಕಣ್ಣಿಟ್ಕೊಂಡ್ಬಿಡ್ತೀರಾ. ಸೊ ಈ ಮೂವಿ ತುಂಬಾ ಚೆನ್ನಾಗಿದೆ. ಒಂದು ಕ್ಲೂ ಬಿಟ್ಕೊಂಡ್ಬಿಟ್ರು ಕೂಡ ನನ್ಗೆ ತಪ್ಪು ಮಾಡಿದೆ ಅಂತ ಅನ್ಸುತ್ತೆ ಅಷ್ಟೇ. ಸೊ ಅದಕ್ಕೋಸ್ಕರ ನಾನು ಈ ಒಂದು ಪೂರ್ತಿ ಪೂರ್ತಿಯಾದಂಥ ಸ್ಟೋರಿಗಳನ್ನ ಎಳೆದು ಕೊಟ್ಟಿಲ್ಲ. ಆ ಕೊನೆಯದಾಗಿ ಕಲ್ಕಿನೇ ಈ ಒಂದು ಮೂವಿನ ಆಳ್ತಾನೆ. ನನಗೆ ಪರ್ಸ್ನಲಿ ಈ ಮೂವಿ ತುಂಬಾ ಇಷ್ಟದಂತ ಮೂವಿ. ಡೈಲಾಗ್ಸ್ ಡೆಲಿವರೀಸ್ ಆಗಿರ್ಬೋದು, ಪಾತ್ರಗಳಾಗಿರ್ಬೋದು, ರವಿಶಂಕರ್, ಸಾಧು ಕೋಕಿಲ ತುಂಬಾ ಚೆನ್ನಾಗಿ ಪೋರ್ಟ್ರೇ ಮಾಡಿ ತೋರಿಸುವಂಥದ್ದು. ಒಂದು ರಾಜಕೀಯನ ಯಾವ ರೀತಿ ಕಿತ್ಕೊಂತಾರೆ ಮತ್ತೆ ಯಾವ ರೀತಿನ ಬೆಳೆಸ್ತಾರೆ, ಆ ಈ ಒಂದ್ರ ಬಗ್ಗೆನೂ ಕೂಡ, ಈ ಒಂದು ನಿಟ್ಟಿನಲ್ಲಿನೂ ಕೂಡ ನಮ್ಮ ಉಪೇಂದ್ರ ಅವರು ತುಂಬಾ ಚೆನ್ನಾಗಿ ಪೋರ್ಟ್ರೇ ಮಾಡಿ ತೋರಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮೂವಿ ಅಲ್ಟಿಮೇಟ್ ಆಗಿದೆ. ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.